ಯಾರು ಸಂಪೂರ್ಣ ಶರಣಾಗತ್ತಾರ ಅವರು ದೇವಮಾನವರ ಸಮಾನ ಅಂತ ಇವರಂಗೆ ಆಗ್ತಾರೆ. ಅಂದ್ರೆ ಅವನಲ್ಲೇ ಇವನು, ಅವನಲ್ಲೇ ಇವನಲ್ಲೇ ಅವನು ಒಂದೇ ಆಗಿರ್ತಾರ ಅನ್ನೋದನ್ನು ಇದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು.
ಲೀನ.
ಅದು ಸತ್ಯ. ಆ ರೀತಿ ಆದವರು ಇಲ್ಲಿ ಒಬ್ಬರು ಅದರ, ನಿಮಗೆ ತೋರಿಸ್ತಾನೆ ಪರಮ ಬಾರಿ. ಸಂಪೂರ್ಣ ಶರಣಾಗತಿ ಆದವರು ಇವರು. ಅದಕ್ಕೆ ಒಂದು ಬಾಬಾರು ಹೇಳಿದರು, ಈಕೆ ಬ ಭಕ್ತಿಗೆ ಬೆಲೆ ಕಟ್ಟಲು ಸಾಧ್ಯ ಇಲ್ಲ ಅಂತ.
ಸದಾನಂದ
ಜೈ ಶ್ರೀ ಸದ್ಗುರು ಸದಾನಂದ ಮಹಾರಾಜ್ ಕಿ.
ಸದ್ಗುರು ಸದಾನಂದ ಮಹಾರಾಜ್ ಕಿ, ದತ್ತ ದಿಗಂಬರ ಮಹಾರಾಜ್ ಕಿ, ಸಾಧು ಸಂತನ ಕಿ.
ಜೈ ಜೈ ಸಾಧು ಸಂತನ ಕಿ ಜೈ.
ಇದನ್ನು ಯಾಕೆ ಹೇಳಿದೆ ಅಂದರೆ, ಆಕೆಗಂತ ಒಂದು ಪವಾಡ ಸಹಿತ ಆಗಿದೆ. ಆಕೆ ಪ್ರಸಾದ ಇಟ್ಟು ಆಕೆ ಎಲ್ಲೋ ಕೆಲಸಕ್ಕೆ ಹೋಗೋದು, ಈಜಿಗೆ ಏನೋ ಕೆಲಸಕ್ಕೆ ಹೋಗ್ತಿದ್ಲು, ಅಲ್ಲಿ ಪ್ರಸಾದಕ್ಕೆ ಇಡೋಕೆ ಏನೂ ಇದ್ದಿಲ್ಲ, ಪುಟಾಣಿ ಒಂದಿಷ್ಟು ಸಕ್ಕರೆ ಇಟ್ಟು ನೈವೇದ್ಯಕ್ಕೆ ಏನಿಲ್ಲಪ್ಪ ಇದನ್ನ ಇಟ್ಟೋನಿ ಅಂತ. ಆಕೆ ತಿರಿ ಬರೋದ್ರಾಗ ಅಲ್ಲಿ ಬಳ್ಳು ಮೂಡಿದಾವು ಬಾಬಾರ್ವು.
ಅಬ್ಬಬ್ಬ,
ಆ ಇದ್ರೊಳಗೆ ಆಕೆ ಕ್ಯಾಮ್ರಾದಾಗ ತೊಗೊಂಡಳ, ಅಲ್ಲಿ ಪುಟಾಣಿ ಸಕ್ಕರೆ ಇಲ್ಲ. ಇದನ್ನು ಹತ್ಕಂತ ಹೇಳಿದ್ಲು. ನನಗೆ ದುಃಖ ಆಗ್ತದೆ.
ಖಂಡಿತ.
ಆಕೆ ಇಲ್ಲಿ ಕಳೆ ತೆಗಿಯಕ್ಕೆ ಬರೋಕೆ, ಕಳೆ ತೆಗಿಯಕ್ಕೆ ಬಂದಾಗ ಫಸ್ಟ್ ಟೈಮ್ ಆ ಮಣ್ಣನ್ನು ಹೆಂಗೆ ತಿಕ್ಕಿ ಹನಿಗಿಚ್ಕೊಂಡ್ಲು. ಅಲ್ಲಿ ಶಾಂತಿವನ ಅಂತ ಹೆಸರಿಟ್ಟಾರ ಅದಕ್ಕೆ ಬಾಬಾರು. ಇದಕ್ಕೆ ಶ್ರೀಮಠ ಅಂತ ಹೆಸರಿಟ್ಟಾರೆ. ನಾವೇನು ಬೋರ್ಡ್ ಹಾಕಿಲ್ಲ, ಆದರೆ ಇದೆಲ್ಲ ಮಾಡ್ತಾ ಇದ್ದಾರೆ ಬಾಬಾರು. ಅಂದ್ರೆ ಆಕಿ ಭಕ್ತಿ ಎಷ್ಟು ಅಂತ, ಇದು ಪವಿತ್ರ ಜಾಗ ಅಂತ. ಆಕೆಗೆ ಎಷ್ಟೆಲ್ಲ ನೋವು ಇತ್ತು ಅದೆಲ್ಲ ಹೋಗಿದೆ. ಆಕೆಗೆ ಇಲ್ಲಿ ಬರ್ಬೇಕಂದ್ರೆ ಇಡೀ ರಾತ್ರಿ ನಿದ್ದೆ ಮಾಡೋದಿಲ್ಲ. ಆಕಿ ಏನೋ ತರ್ತಾಳ ಅಥವಾ ಇಲ್ಲಿ ಮಾಡ್ತಾಳ ಅಂತಲ್ಲ, ಕೆಲಸ ಮಾಡ್ತಾಳ ಅಂತಲ್ಲ, ಬಾಬರಿಂದ ಮೆಚ್ಚುಗೆ ಪಡೆದದ್ದು. ಅದಕ್ಕೆ ಆಕೆಗೆ ಎಷ್ಟೆಲ್ಲ ನೋವಿತ್ತು ಎಲ್ಲವನ್ನೂ ದೂರ ಮಾಡಿದಾರ. ಗಂಡ ಬಾಯಿಗೆ ಬಂದಂಗೆ ಬೈತಿದ್ದ, ಅದೆಲ್ಲ ಸರಿಯಾಗೈತಿ. ಅದಕ್ಕೆ ನಿಮಗೆ ಹೇಳಿದೆ, ನಿಮ್ಮೊಟ್ಟಿಗೆ ಅವರು ಬರ್ತಾ ಇದಾರ, ಅದೆಲ್ಲ ತೋರಿಸಿದಾರೆ ಅವರೆಲ್ಲ ಕ್ಯಾಮ್ರಾದಾಗ. ಅವು ಬಾ ಎಲ್ಲಿ ಭಕ್ತಿ ಇರ್ತೈತಿ ಪೂರ್ಣ ಶರಣ ಆಗ್ಬೇಕು. ಸುಮ್ಮನೆ ನಾವು ಏನೋ ಏನೋ ಮಾಡ್ತೇವೆ ಬರ್ತೇವೆ, ಎಲ್ಲರೂ ಬರ್ತಾರೆ ಇಲ್ಲಿಗೆ ಕೈ ಮುಗಿತೆ ಹೋಗ್ತೇವೆ ಅಂದ್ರೆ ಕಾಟಾಚಾರಕ್ಕೆ ಬಂದ್ರೆ ಉಪಯೋಗ ಇಲ್ಲ. ಕಾಟಾಚಾರಕ್ಕೆ ಬರೋ ಮಂದಿ ಭಾಳ. ಒಂದ್ಸರಿ ಹುಕ್ಕೇರಿ ಮಠದಾಗ ಇದು ಪಾದಯಾತ್ರೆ ಬಂದಾಗ ಹುಕ್ಕೇರಿ ಮಠದ ಅಜ್ಜಾರು ಹೇಳಿದರು, ಒಂದು ಲಕ್ಷ ರೂಪಾಯಿ ಲಾಟ್ರಿ ಎತ್ತಿದ್ರೆ ಒಂದು ಸಾವಿರ ರೂಪಾಯಿ ನಿನಗೆ ಕಾಣಿಕೆ ಕೊಡ್ತಾನೆ ಅನ್ನೋರು ಭಾಳ ಮಂದಿ ಇಲ್ಲಿ ಅಂತ. ಹಂಗಿರಬಾರ್ದು, ಅದು ಭಕ್ತಿ ಅಲ್ಲ. ನಿಜವಾದ ಭಕ್ತಿ ಇರ್ಬೇಕು. ಅವ ಕೊಡ್ಬೇಕಂದ್ರೆ ಕೋಟಿ ಗಂಟ್ಲೆ ಕೊಡ್ತಾನೆ. ಬಾಬಾರು ಏನೆಲ್ಲ ಮಾಡಿಲ್ಲ ನಿಮಗೆ ಗೊತ್ತಿದ್ದದ್ದು. ಈಗ ಬೇ ಬೇಕಂದ್ರೆ ಇಲ್ಲಿ ಕೋಟಿ ಗಂಟೆ ಬಂದು ಬೀಳ್ತೈತೆ. ಪವಾಡ ಮಾಡಿದ್ರು ಅವ್ರು. ನಾವು ಆಸೆ ಮಾಡಬಾರ್ದು.
ನಿರಾಶೆಯಿಂದ ಇದ್ದು ನೀವು ಮಾಡಿದಾಗ ಮಾತ್ರ ಎಲ್ಲವೂ ಫಲ ಸಿಗ್ತದೆ. ಇದು ಸತ್ಯ. ಆಗಲಿ, ಇದು ಒಂದು ವಿಷಯ ನಿಮಗೆ ಅವರ ಪವಾಡದ ಬಗ್ಗೆ. ಇಲ್ಲಿ ಭಾಳ ಜನ ಭಕ್ತರಿದ್ದಾರೆ, ಇವರಿಗೆ ಮಂತ್ರೋಪದೇಶ ಆಗಿದೆ ಈಗ. ಅದೇ ರೀತಿ ಅಲ್ಲಿ ಹೊರಗೆ ನಿಂತಾರಲ್ಲ ನಂದಿ ಅಂತ ಅವರು ಪಿ ಎಸ್ ಐ ಬ್ರದರ್, ಅವರಿಗೆ ಮಂತ್ರೋಪದೇಶ ಆಗಿದೆ.
ದಯಾ.